ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತಿನ ರೆಸಿಪಿ ಚಿಕ್ಕನ್ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಚಿಕನ್ನ ತೊಳ್ಕೊಬೇಕು, ಸೈಡಲ್ಲಿ ಇಟ್ಕೊಳ್ಳೋಣ. ಅದಕ್ಕೆ ಬೇಕಾಗಿರೋ ಮಸಾಲ ರುಬ್ಕೊಳ್ಳೋಣ. ಈರುಳ್ಳಿ, ಸಾಂಬಾರು ಸೊಪ್ಪು, ಚಕ್ಕೆ, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಖಾರ ಪುಡಿ, ಸಾಂಬಾರು ಪುಡಿ, ಉಪ್ಪು, ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ. ಈಗ ಈರುಳ್ಳಿ ಮಸಾಲ ರುಬ್ಕೊಳ್ಳೋಣ, ಜೊತೆಗೆ ಕಾಯಿ ಮಸಾಲನೂ ರುಬ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಮಳೆ ಬರೋ ಹಾಗಿದೆ, ಹಾಗಾಗಿ ನಾನು ಒಟ್ಟಿಗೆ ರುಬ್ತಾ ಇದ್ದೀನಿ. ಕಡಲೆ ಹಾಕ್ಕೊಂಡು ರುಬ್ಕೊಳ್ಳಿ. ನಾನು ಕಡಲೆ ಪುಡಿ ಇದೆ, ಹಾಗಾಗಿ ಕಡಲೆ ಪುಡಿ ಹಾಕಿದ್ದೀನಿ. ನೀವು ಕಡಲೆ ಹಾಕ್ಕೊಂಡು ರುಬ್ಕೊಳ್ಳಿ. ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕೋಣ. ಎಣ್ಣೆ ಬಿಸಿಯಾದ ನಂತರ ಈರುಳ್ಳಿ ಹಾಕೋಣ. ಒಗ್ಗರಣೆಗೆ ಈರುಳ್ಳಿ ಟೊಮೆಟೊ ಹಾಕದೇ ಇದ್ರೂ ನಡೆಯುತ್ತೆ. ಅದೇ ನಾನು ಈರುಳ್ಳಿ ಟೊಮೆಟೊನ ಒಗ್ಗರಣೆಗೆ ಹಾಕಿ ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಈಗ ಟೊಮೆಟೊನ ಹಾಕೋಣ. ಟೊಮೆಟೊ ಹಾಕಿ ಅದು ಸ್ವಲ್ಪ ನೀಟಾಗಿ ಸುಂಡಬೇಕು. ಚೆನ್ನಾಗಿ ಹಸಿ ಹಸಿ ಇರಬಾರ್ದು, ಚೆನ್ನಾಗಲ್ಲ. ಈಗ ಸುಂಡಿದೆ. ಚಿಕನ್ ತೊಳೆದು ಇತ್ತಲ್ಲ, ಅದನ್ನು ಹಾಕೋಣ. ಮೊಟ್ಟೆ ಗುದಿನ ಹಾಕೋದು ಬೇಡ, ಮೊಟ್ಟೆ ಗುದಿನ ಕೊನೆಗೆ ಹಾಕಬೇಕು. ಚಿಕನ್ ಹಾಕಿ ನಂತರ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಅದಕ್ಕೆ ಟೇಸ್ಟು ಮಟನ್ ಚಿಕನ್ಗೆಲ್ಲ ಉಪ್ಪಿಡಿಬೇಕಲ್ವ, ಒಗ್ಗರಣೆಗೆ ಹಾಕಿದ ತಕ್ಷಣವೇ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿದ್ರೆ ನೀಟಾಗಿ ಚಿಕನ್ಗೆಲ್ಲ ಉಪ್ಪು ಹಿಡಿಯುತ್ತೆ. ಉಪ್ಪು ಹಾಕಿ ಇನ್ನೊಂದು ಸ್ವಲ್ಪ ಕೈ ಆಡಿಸ್ಬಿಟ್ಟು ನೀಟಾಗಿ ಒಂದು ಮುಚ್ಚಳ ಮುಚ್ಚಬೇಕು. ಅದು ನೀರೆಲ್ಲ ಬಿಟ್ಕೊಂಡು ಚೆನ್ನಾಗಿ ಬೇಯಬೇಕು, ಹಾಗಾಗಿ ಮುಚ್ಚಳ ಹಾಕೋಣ. ಒಂದು 5ರಿಂದ 10 ನಿಮಿಷ ಅದು ನೀರೆಲ್ಲ ಬಿಟ್ಟು ಬೇಯಬೇಕು, ಚೆನ್ನಾಗಿರುತ್ತೆ. ಆಮೇಲೆ ಈರುಳ್ಳಿ ಖಾರನ ಹಾಕಿ ನೀಟಾಗಿ ಮಿಕ್ಸ್ ಮಾಡೋಣ. ಈರುಳ್ಳಿ ಖಾರದಲ್ಲಿ ಬೇಯ್ದರೆ ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ ಖಾರದಲ್ಲಿ ಬೇಯ್ತಾ ಇರಬೇಕಾದ್ರೆ ಅದ್ರ ಘಮನೇ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನೀವು ಕೂಡ ಮನೆಯಲ್ಲಿ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ಈರುಳ್ಳಿ ಖಾರದಲ್ಲಿ ಮಿಕ್ಸ್ ಮಾಡಿದ್ದೀನಿ. ಮತ್ತು ಅದರಲ್ಲಿ ಈರುಳ್ಳಿ ಖಾರದಲ್ಲೂ ಒಂದು 5ರಿಂದ 10 ನಿಮಿಷ ಬೇಯಬೇಕು. ಹಾಗೆ ಕುಕ್ಕರ್ ಮುಚ್ಚಳನ ಫುಲ್ ಮುಚ್ಚೋ ಹಾಗಿಲ್ಲ, ಸ್ವಲ್ಪ ಹಾಗೆ ಹಾಗೆ ಮುಚ್ಚಬೇಕು, ಫುಲ್ ಕ್ಲೋಸ್ ಮಾಡೋ ಹಾಗಿಲ್ಲ. ನೋಡಿ ಫ್ರೆಂಡ್ಸ್, ಒಂದು 5ರಿಂದ 10 ನಿಮಿಷ ಆದಮೇಲೆ ತೆಗೆದಿದ್ದೀನಿ, ಕುದೀತಾ ಇದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಘಮ ಘಮ ಅದು ಇದರನ್ನೇ ತಿನ್ನಬೇಕು ಅಂತ ಅನ್ನಿಸ್ತಿದೆ. ಫ್ರೆಂಡ್ಸ್, ಈಗ ಅದಕ್ಕೆ ಖಾರನ ಆ್ಯಡ್ ಮಾಡೋಣ. ಖಾರ ಪುಡಿ ಮತ್ತು ಸಾಂಬಾರು ಪುಡಿನ ನಾನು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಉದುರಿಸೋದ್ರಿಂದ ಗಂಟಾಗುತ್ತೆ ಅಂತ ನಾನು ನೀರಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಖಾರದ ಪುಡಿ ಸಾಂಬಾರು ಪುಡಿ ಹಾಕೋ ಅಂಥವ್ರಿದ್ರೆ ಒಂದು ಜಾರ್ಗೆ ಹಾಕಿ ಮಿಕ್ಸಿಯಲ್ಲಿ ಒಂದು ರೌಂಡ್ ಆಡಿಸ್ಕೊಂಡ್ರೆ ಆಗುತ್ತೆ. ನಾನು ಚಿಕನ್ ಒಗ್ಗರಣೆಗೆ ಹಾಕ್ದಾಗ್ಲೂ ಸ್ವಲ್ಪ ಉಪ್ಪು ಹಾಕಿದ್ದೆ, ಈಗಲೂ ಸ್ವಲ್ಪ ಹಾಕ್ತಾಯಿದ್ದೀನಿ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂತ. ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂದರೆ ಒಂದೇ ಸಲನೇ ಹಾಕ್ಬೋದು. ಈಗ ಸ್ವಲ್ಪ ಒಂದು 5ರಿಂದ 10 ನಿಮಿಷ ಮತ್ತೆ ಕುಕ್ಕರ್ ಮುಚ್ಚಳನ ಮುಚ್ಚೋಣ. ಈಗಲೂ ಅಷ್ಟೇ ಕ್ಲೋಸ್ ಮಾಡಬಾರ್ದು, ಸ್ವಲ್ಪ ಮುಚ್ಚಬೇಕು. ನೋಡಿ ಫ್ರೆಂಡ್ಸ್, 5ರಿಂದ 10 ನಿಮಿಷ ಆದಮೇಲೆ ಮುಚ್ಚಳ ತೆಗೆದು ಈಗ ಕಾಯಿ ಖಾರ ಹಾಕಿದ್ದೀನಿ. ಕಾಯಿ ಖಾರದ ಮಸಾಲ ಹಾಕಿದ್ದೀನಿ ಫ್ರೆಂಡ್ಸ್. ಅದಾದಮೇಲೆ ಮೊಟ್ಟೆ ಗುದಿಯನ್ನು ಹಾಕಬೇಕು. ಕಾಯಿ ಖಾರ ಹಾಕಿ ಆದಮೇಲೆ ಮೊಟ್ಟೆ ಗುದಿಯನ್ನು ಹಾಕಬೇಕು. ಮೊಟ್ಟೆ ಗುದಿಯನ್ನು ಹಾಕಿದ ನಂತರ ಮುಚ್ಚಳನ ಹಾಕಬೇಕು. ಒಂದು ರೌಂಡ್ ಎಲ್ಲ ತಿರುಗಿಸ್ಬಿಟ್ಟು ಮುಚ್ಚಳ ಹಾಕೋಣ. ಮುಚ್ಚಳ ಹಾಕಿ ಒಂದು 5ರಿಂದ 6 ವಿಷಲ್, ಫಾರಮ್ ಕೋಳಿ ಆದ್ದರಿಂದ ಒಂದು 5ರಿಂದ 6 ವಿಷಲ್ ಕೂಗಿಸ್ಕೊಳ್ಳೋಣ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಅದು ವಿಷಲ್ ಕೂಗೋದ್ರೊಳಗಡೆ ನಾನು ಬೇರೆ ಕೆಲಸ ಎಲ್ಲ ಮುಗಿಸ್ಕೊತೀನಿ. ವಿಷಲ್ ಆಗಿದೆ. ಸುಲಭವಾಗಿ ಮನೆಯಲ್ಲಿ ಇರೋವಂಥ ಐಟಮ್ಸಲ್ಲೇ ಚಿಕನ್ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ ಫ್ರೆಂಡ್ಸ್. ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಧನ್ಯವಾದಗಳು.